ಕೊತ್ ಬರ್ಬೇಕು ಮುಂದಿನ ಸಂಧಿ ಮತ್ತೊಂದ್ರಿ ಏನಂತ ಹೇಳ್ರಿ ಬಾಳ ಮಂದಿನ ಮೇಟಿಗೆ ಹೆಚ್ಚ ಅನ್ನ ಹೆಣ್ಮಕ್ಳ ಇವ ಇವ್ರಿ ಹೆಂಗಸರ್ನ ಮೇಟಿಗೆ ಹತ್ತು ಸಾವಿರ ಅಲ್ಲಿ ಗಣಸರ್ನ ಹತ್ತು ಸಾವಿರ ಅಲ್ಲಿ ಇವ್ರು ಇಲ್ಲಿ ಸೀರಿಯ ಅವ್ರನ್ನ ಮೇಟಿಗೆ ಹಚ್ಚದ್ ನೋಡ್ರಿ ಕಡೆ ಬಂದ್ ನೀವ್ ಯಾರ ಅಲ್ಲಿ ಚಂದ್ರಗುಪ್ತ ಅರಸ ಕಲ್ಲಾಗಿ ಬಿದ್ದಾನ್ರಿ ಎಷ್ಟೋ ಮಂದಿ ಹಾದವ್ರೆಲ್ಲ ವಾದ ಬರ್ಲತ್ತೇರಿ ಸರಿ ಅದಕ್ಕೆ ನೀನ್ ಕೋನ ಏನೈತಿ ಏನೈತಿ ನಮ್ಮ ಕೋನ ನಿನಗ ತಳದಾಗ ಪುರಾಣ ಲೇಖಿ ಕೊಡ್ತೀವಿ ಹಂಗಲ್ಲ ನಿನಗತ್ತ ಹೇಳ್ರಿ ತಾಳಿ ಕಟ್ಟೇನಿ ನಾಲ್ ನಿನ್ನ ಲಗ್ನ ಆಗೇನಿ ಕೆಂಗಿಲ್ಲ ನಮ್ ಜಗದ ನಿನಗ ರಾಮಾಯಣಿ ಲೇಖಿನ ನಾ ಕೂನ ಕೊಟ್ಟದ ಕೊಟ್ಟ ಹೇಳ್ತ ನಿನಗನ ಆದ್ರೆ ಏನ್ ಹೇಳ್ತಾನ ಮಾತ್ರ ಮಾತ್ರಿ ಏನ್ ಹೇಳತ್ತಿನೋ ಇವ್ಗೆ ಹೇಳಿದಿವತ್ರ ನಮ್ಮ ಮನ್ಯಾಗ ಐತಿ ನೋಡ್ಲಾಕ ಬಾತ್ ಹೇಳಿದಿವತ್ರ ಇವ್ಗರಿ ಹ್ಞೂ ನಮ್ಮ ಮನ್ಯಾಗ ಹೆಣ್ಣೈತಿ ಆ ರೀ ನಿನ್ ನೋಡ್ಲಿಕ್ಕ ಬಾರಪ್ಪ ನಮ್ಮ ಮನ್ಯಾಗ ಒಂದ್ ಹೆಣ್ಣು ಮೈ ನೆರದ್ ನಿಂತೈತಿ ಹಂಗ ಬಂದಿಲ್ಲ ನಿಮ್ಮ ಮನ್ಯಾಗ ಅವ್ರ್ ಹೇಳ್ ಕಳಸಂಟ್ಲಿ ನಾವ್ ಬಂದದೀವಂದಿ ನೀ ಒಂದ್ ಮಾತ್ ಹೇಳ್ತಿ ಲಕ್ಷ್ಮಣ ನಾ ಯಾರ ಮಾತು ಕೇಳವಾಲ ಅಖಂಡ ಅದ್ವೈತದ ನಿರಾಕಾರ ನಿರ್ಲಿಪ್ತ ಪರಮ ಪರವಸ್ತ ಪರಮಾತ್ಮ ಅಖಂಡ ಅದ್ವೈತದಿನ ಹೇಳಾವನು ನೀನ್ ಯಾರ ಮಾತ್ ಕೇಳವಲ್ಲತ್ ಹೇಳೋನು ನೀನ ಮತ್ತ್ ನನ್ನ ತವ್ರ ಅವ್ರು ಹೇಳಿ ಕಳಸ ಅಂಟ್ಲಿ ನಾ ಈಗತ್ಲೆ ಬಂದನಿತ್ ಹೇಳಾವನು ನೀನು ನನ್ನ ಕೈಯಾಗಿನ ಹಾಳಾದಿಲ್ಲ ನೀ ಹೆಂಗ ನನಗ್ ದೊಡ್ಡವಾದಿ ಹೇಳಿ ಕಳಿಸಿರು ಬರಬಾರ ನಾ ಹೇಳಿ ಕಳಿಸಿದ ಬಳಕ ನನ್ನ ತನಕ ನೀ ಬರ್ತೀಯ ಅಂದ್ರೆ ನೀ ನನಗೆ ದೊಡ್ಡವಲ್ಲ ನನ್ನ ಕೈಯಾಗಿನ ಆಳ ನೀ ಸುಮ್ ಬಾಸ್ಕಿಟ್ ಹೊರ್ದು ಅಷ್ಟ ಆ ರೀ ಬಾಸ್ಕಿಟ್ದಾಗ ಏನೈತಿ ಅದನ್ನ ನೋಡಂಗಿಲ್ಲ ನೀಡ ಬಹಳ ಭಾಳ ಶಾಣಿಯದವರು ಪರಮಾತ್ಮನ ಸುದ್ದಿ ಹೇಳತ್ತಾರ ಹೇಳ್ತಾರ ಹೇಳ್ತಾರೆ ಅದಕ್ಕೆ ನಮ್ಮ ಸಾವ್ಳಿಗೆ ಅವ್ರು ಏನು ಕೇಳ್ತಾರೆ ನೋಡ್ರಿ ನಿಮ್ಮ ಅವ್ವನಿಂದ ಎಲ್ಲಿ ಸೃಷ್ಟಿ ಆಗೈತಿ ನಿಮ್ಮ ಅವ್ವಾನದಿಂದ ಸೃಷ್ಟಿ ಆಗಿಲ್ಲತ ನಿಂದು ವಾದ ಐತಿ ಹಾ ನನ್ನ ತಾಯಿದಿಂದ ಸೃಷ್ಟಿ ಆಗೈತಿ ಅಂತ ಪುರಾಣ ಲೇಖಿ ಕೊಟ್ಟ ಇದ ಪುಟ್ಟದಾಗ ಇದ ಪುರಾಣ ಹೇಳಿ ಹೆಸರು ಕ್ವಾಟ್ಟ ಕೀಸಿಂದ ಪುರಾಣದೊಳಗೆ ಇಲ್ಲೇ ಶಕ್ತಿ ಸೃಷ್ಟಿ ಅಕ್ಕಿದ ಸೃಷ್ಟಿಯಾಗೈತೆ ನಂದ ಲೇಖಿ ನಾ ಪದ ಈಗ ನಿರಾಕಾರ ಇದ್ರ ಹಚ್ಚಿ ಕಡೆ ನೀ ಹಚ್ಕೊತ ಬರ್ಬೇಕು ಮುಂದಿನ ಸಂದಿ ಮತ್ತೊಂದ ಹೇಳ್ರಿ ಬಾಳ ಮಂದಿನ ಮೇಟಿಗೆ ಇವ ಇವ್ರಿ ಹೆಂಗಸೂರ ಮೇಟಿಗೆ ಹಚ್ಚವ್ರದ್ರಿ ಗಣಸೂರ ಹಚ್ಚ ಅವ್ರ ಅಲ್ಲಿ ಹಾ ಇಲ್ಲಿ ಸೀರಿಯಾವ್ರನ್ನ ಮೆಟ್ಟಿಗೆ ಹಚ್ಚುದ ನೋಡ್ರಿ ಈ ಕಡೆ ಬಂದ ನೀವು ಯಾರ್ನ ಹಚ್ಚಲಿತ್ತನ ನಾವು ಅಲ್ಲಿ ಚಂದ್ರಗುಪ್ತರ್ಸ್ ಕಲ್ಲಾಗಿ ಬಿದ್ದನ್ ಎಷ್ಟೋ ಮಂದಿ ಹೋದವರೆಲ್ಲ ಒದ್ದ ಬರ್ಲಾತ್ಯಾರ ಸರಿ ಸರಿ ಒಳಗೆ ಹೋಗಿ ಅವನು ತಗೊಂಡು ಎಬ್ಸೋಣ ಬಂದ ಮೆಟ್ಟಿಗೆ ಹಚ್ಚರ್ಲೆ ಆ ಗಣಸನ ಎಬ್ಸಂಗಿಲ್ಲ ಯಾಕ ಗಬಕ್ನ ಬಂದ ಹೆಂಗಸರ್ನ ಎಬಸವ್ರು ಬಾ ಅಲೋ ಹಾ ಅಲ್ಲಿ ಕಲ್ಲಾಗಿ ಬಿದ್ದಾನ ಮಾಡಿ ಕೆಲಸ ಮಾಡಿ ಸ್ವತಃ ಹೊಟ್ಟಿಲೆ ಹುಟ್ಟಿದ ಅಪ್ಪ ಕಬರ್ ಎಂತ ಮಗಳ ಮೇಲೆ ಮನಸ್ಸು ಮಾಡಿ ಚಂದ್ರಗುಪ್ತ ಅರಸ ಯೋಳ ಗಜ ಕಲ್ಲಾಗಿ ಬಿದ್ದಾನ ಪಾತಾಳಗ್ ಹಂಗೆ ವಾದವ್ರೆಲ್ಲಾ ವಾದ ಬರ್ತಾರ ಯಾರ ಯಾರತಾರವರ ಮತ್ತ್ ಅವ್ನ ಮೆಟ್ಟಿ ಹಚ್ಬೇಕಲ್ಲ ಅಪ್ಪ ಅವ್ನ ಯಾಕೆ ಬಿಟ್ಟಾನ ಅಲ್ಲೇ ಕಲ್ಲಾಗಿ ಹಚ್ಚಂಗಿಲ್ರಿ ಇವ್ರಿ ಇವ್ರ ದಗದ್ ಬೇರೆ ಐತಿ ಅದಕ್ಕ ಕೂಡ್ರಿ ಪುರಾಣ ಲೇಖಿ ಕೂಡ್ರಿ ಅವ್ರಿ ಆಗೋ ಎಲ್ಲಂತ ಈಗೋ ಅಂತ ಏ ಸುಳ್ಳ ಹೇಳ್ತಿ ಏ ನಿರಾಕಾರ ನಿರ ಗುಣದ ಆಚೆ ಕಡೆ

ಶಕುನ ಹೇಳಲು ಘಟ್ಟ ಏ ದೇವಲೋಕದ ಕೊರವಂಜಿಯಾಗಿ ಶಕುನ ಹೇಳಲು ಘಟ್ಟಿ ಏನ್ ಹೇಳ್ತಾರ ನೋಡ್ರಿ ಏನ್ ಹೇಳ್ತಾರ ಬ್ರಹ್ಮ ವಿಷ್ಣು ಇಲ್ಲ ಅಂತ ಇಲ್ಲಂತ ಇಲ್ಲ ಅಂತ ಸುಳ್ಳ ಗುಣದ ಅಚ್ಚಿ ಕಡೆ ಇದ್ದಕ್ಕಿದಾಳ ನಮ್ಮ ಆದಿಶಕ್ತಿ ಮಾವೀರ ಬಿಟ್ಟ ಮರ್ತ ಬಂದಾಳೆ ಅಡ್ಡ ಬಾರ್ಗಿ ಕಟ್ಟಿ ಅಗ್ಡಬಾರ್ಗಿ ಕಟ್ಟಿ ದೇವಲೋಕದ ಕೊರವಂಜಿಯಾಗಿ ಶಕುನಿ ಹೇಳ ಗಟ್ಟಿ ಹೌದ ನೋಡ ನೀನು ಇದ್ರ ಅಚ್ಚಿ ಕಡೆ ಬರಾಮ ಇದ್ರ ಬಾ ಬರ್ತಾ ನೋಡ ಬ್ರಹ್ಮ ವಿಷ್ಣುವನ ತರಿವಿ ಕೇಳುತ್ತಾಳು ಏ ಹಿಡದು ರೊಟ್ಟಿ ಏ ನಿಮ್ಮಂತ ಅವ್ರನ್ನ ನಾ ಮಸ್ತ ನೋಡಿದೇನ ನಿಮ್ಮ ನಾನ ಮಸ್ತ ನೋಡಿದೇನ ಆಕೆ ಹತ್ತ ಅವತಾರ ಕೇಳ ಆಕೆ ಅಂಗೈದೊಳಗಿನ ಗ್ಯಾರೀಯ ಆಕೆ ಅಂಗೈದೊಳಗಿನ ಗ್ಯಾರಿಯಾಗಿ ೋ ಯಾರ ಸರಿ ಏನು ಎದುಳೋ ಸಣ್ಣ ಪೋರಿ ಏನು ಎದ್ಲೋ ಸಣ್ಣ ಪೋರಿ ಅಡ್ಡ ಗೋರಿ ಹರದಾಸ್ನ ಹುಗದ ಬಾರಿ ಎಂತ ಮಾತನಾ ಏನೋ ಹೇಳತೇನ ಏನ್ ಹೇಳ್ತಾರ ನೋಡ್ರಿ ಪರಮಾತ್ಮನ ಸುದ್ದಿ ಹೇಳಿದ್ರೇ ವರವ ಕೂಡ ಬೇಕೋ ಶಂಕರ ನೀನ ಸಭಾದೊಳಗ ಮಾಡತಿನೋ ಶರಣ ಶರಣ ಸರ್ವ ಜೀವಿಗಳ ಸಾಕಿ ಸಲುವಿದಂತ ಸಂಜೀವನ ಪರಮಾತ್ಮನ ಸುದ್ದಿ ಹೇಳತೇನ್ರಿ ಹೇಳ ಎಂಬತ್ ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ತಾನತ್ರಿ ಭಗವಂತ ಭಗವಂತ ಹ ಎಂಬತ್ ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಇನ್ನು ಪರಮಾತ್ಮ ಅನ್ನ ಹಾಕ್ತಾನೆ ಹಾಕ್ತಾನೆ ಮಣ್ಣಿನ ಪರಮಾತ್ಮ ಹಸದ ತಿರ್ಗಿಡ್ಲಾತ ದೇವಲೋಕದಾಗ ಹ ಕೈಯಾಗ ಕಪಾಲಿ ಹಿಡ್ದಿದ್ದ ಹಿಡ್ದಿದ್ದ ದೇವಲೋಕದಾಗ ಲೋಕದಾಗ ಮೂರು ಲೋಕ ಜಗ ಸುತ್ತ ವರ್ದ ಬಿಕ್ಕಿ ಬೀಳುತ್ತಿದ್ದ ಸೂರ್ಯ ಇದ್ದ ಇಂದ್ರ ಇದ್ದ ಚಂದ್ರ ಇದ್ದ ವರುಣ ಇದ್ದ ಗರುಡ ಎಲ್ಲ ಎಲ್ಲಾ ಗಂಡದ್ದು ಏನಾತ ಎಲ್ಲಾರು ಮನೆಗೊಟ್ಟ ತಿರುಗಿದ ಇವ್ರ ಪರಮಾತ್ಮನ ಹೊಟ್ಟಿ ತುಂಬಿಸುತ್ತಾಕತ್ತ ಗಂಡದ ಕೈಯಾಗ ನೀಗ್ಲಿಲ್ಲ ಆಗಿಲ್ಲ ತಿರುಗಿದ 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 ತಿರುಗಿ ಆಡುತ್ತ ನನ್ನ ಅನ್ನಪೂರ್ಣ ಮನಿಗೆ ಬಂದ ಭಿಕ್ಷಾ ಅಂದ ಹೊರಗ್ ಅಂಗಳಾಗ ನಿತ್ತ ಅವಾಗ ಒಂದ್ ದಗದಾತ್ರಿ ಯಾವ ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಯಾವಾಗ ಒಂದು ಮುಟ್ಟಿಗೆ ಅನ್ನ ನೀಡಿ ನೋಡಿ ಅಪ್ಪಾಗ ಹೊಟ್ಟೆ ತುಂಬ ಉಂಡ ಜಟಾ ಜ್ ನಿತ್ತ ಏನತ್ತಾನ ಅವಾಗ ಹೇಳ್ತಾನಪ್ಪ ಯಾವ ಅನ್ನಪೂರ್ಣಾಗ ಅನ್ನಪೂರ್ಣ ತಾಯಿ ಅನ್ನಪೂರ್ಣೇಶ್ವರಿ ನಾ ಹಸದ ಕುತ್ತಾಗ ರಗಡ ಗಂಡ ದೇವ್ರ ಕಡೆ ತಿರುಗಿ ಬಂದಿನ ಕರೆ ನನ್ನ ಹೊಟ್ಟೆ ತುಂಬಿಸೋ ತಾಕತ್ ಆಗಿದ್ದಿಲ್ಲ ಆಗಿದ್ದಿಲ್ಲ ನಿನ್ನ ಕಡೆ ಬಂದ ಮೇಲೆ ನನ್ನ ಹೊಟ್ಟೆ ತುಂಬ್ಯೋದಂದ್ರೆ ಜಗತ್ತಿನೊಳಗ ಅನ್ನಪೂರ್ಣೇಶ್ವರಿ ಆಗಿ ಅಂತ ಹೇಳಿ ಆಶೀರ್ವಾದ ಮಾಡಿ ಬಂದ ಬಂದ ಯಾಕ ಮತ್ತ ಗಂಡ ದೇವರು ದೊಡ್ಡ ಇದ್ದು ಅಲ್ಲ ಹಾಕಬೇಕಾಗಿತ್ತಲ್ಲ ಅಪ್ಪನ ಹೊಟ್ಟಿಗೆ ನೀಂಗಿಲ್ಲ ಯಾಕ್ರಿ ಹವಾನ ಹಾಕಿ ಪರಮಾತ್ಮ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಕರೆ ನಿನ್ನ ಪರಮಾತ್ಮ ಹಸದ ಕೂತಾಗ ನಿಮ್ಮ ಅಪ್ಪಗ ಅನ್ನ ನೀಡ ಇವ್ರಿಗೆ ಅನ್ನ ಕೊಡ್ಲಾಕ್ ಬರಂಗಿಲ್ಲ ಬರ್ತೈತ್ರಿ ಇವ್ರು ಬರೇ ಬಿಕ್ಕಿ ಬೇಡ ಬೇಡವ್ ಅಟ್ಟದಾರ ಇವ್ರಿಗೆ ಕುಡಿದತ್ ಗೊತ್ತಿಲ್ಲ ಇವರಿಗೆ ಬರೀ ತಗೊಳದಷ್ಟ ಗೊತ್ತೈತಿ ಇನ್ನೊಂದು ಮಾತ್ ಹೇಳಿದ್ರಿ ಏನತ್ತ ಗೋಪ್ಯಾರೆಲ್ಲಾ ಮಾಡತ್ತಿದ್ರು ಸ್ನಾನ ಕೃಷ್ಣ ಕೊಳಲು ಊದಾಂಟ್ಲೆ ಸೀರೆಲ್ಲಾ ಹೋಗಿ ಗಿಡದ ಕೂತವ ಕಾಯಾವ ಭಗವಾನ ಅವ್ರ ನೀರ್ನ್ಯಾಗೆಲ್ಲಾ ನಿಮ್ ಹೆಂಗಸ ಕೂತಿದ್ರು ನನ್ನ ಕೃಷ್ಣ ಪರಮಾತ್ಮ ಕೊಳಲು ಊದಾಂಟ್ಲೆ ಸೀರೆಲ್ಲ ಗಿಡದಾಗ ಕೂತಾವ ನೀವ್ ಯಾರ ಹೆಣ್ಮಕ್ಳು ಹೋಗಿ ಕೊಟ್ಟಾರ ಏನ ಸೀರಿಯತ್ತ ನನಗ ಜರ ಸಮಸ್ಯೆ ಬರ್ತದ್ರಿಪ್ಪ ಈ ಕಡೆ ನಮ್ಮ ಹಂದ್ರಾಳ್ ಕಡೆ ಪದ್ಧತಿ ಹೆಂಗೈತಿ ಗೊತ್ತೇನ ಹೆಣ್ಮಕ್ಳ ಜಳಕ ಮಾಡ್ಲಾತ್ರ ಅಂದ್ರ ಗಣ ಮಕ್ಳ ದೂರಿಂದ ಎಲ್ಲ ಸರ್ಕಾರ ನೋಡಿದ ಮರಿ ಮಾಡ್ಕೊಂಡು ಹೋಗ್ತಾರೀ ಮಾಡಿ ಹೋಗ್ತಾರೀ ತೆಗ ತಲಿ ಮಾಡಿ ಹೋಗ್ತಾರ ನಮ್ ಕಡೆ ಇದು ಪದ್ಧತಿ ಅಂತ ನಾವ್ ಕೈಯತ್ ಹೇಳ್ತೀವಿ ಈ ಕಡೆ ಯಾಕಂದ್ರ ಹೆಣ್ಮಕ್ಳ ಜಳಕ ಮಾಡ್ಲಾತ್ರ ಅಂದ್ರೆ ಗಣಮಕ್ಳ ತೆಳಗ ತೆಲಿ ಮಾಡಿ ಮರಿ ಮಾಡ್ಕೊಂಡು ಹೋಗ್ತಾರ ಹೆಣ್ಮಕ್ಳು ಜಳಕ ಮಾಡಲಿ ನಿನ್ನ ಕೃಷ್ಣ ಪರಮಾತ್ಮ ಯಾಕೆ ಹೋಗಿದ್ದು ಚಟ ಬಿದ್ದದ ನೀ ಹೆಂಗಸರ ಜಳಕ ಮಾಡಲಿ ಹೋಗುದು ಗಣಮಕ್ಳಿಗೆ ಚಟಾ ಬಿದ್ದದ ಹೆಂಗಸರ ಇದ್ದಲ್ಲಿ ಹೋಗುದು ಕತ್ತಿ ಕಣದಳ ಕತ್ತಿ ಕತ್ತಿಗೆ ಮುತ್ತೋತನ ಬಂದಂಗ ಬಂದಂಗಿದು ಮಾನೋಳ ಮನ್ಸಾಗ ಮಾತಿನ ಪೆಟ್ಟ ಕಣದಳ ಕತ್ತಿಗೆ ಲತ್ತಿ ಪೆಟ್ಟ ಅಂದಾರ ನಿನ್ನ ಬಾಯಿ ಮಾತ್ ಮಣಿಯಂ ಕಾಣಂಗಿಲ್ಲ ನಿನಗ ಲತ್ತಿ ಪೆಟ್ಟ ಇದ್ರ ಮಣಿಯಂಗೆ ಕಾಣ್ತೀವಿ ಅದಕ್ಕ ಒಂದ್ ಮಾತ್ ಹೇಳತಿಯನ್ರಿ ಎಲ್ಲ ನನ್ನಿಂದ ಆಗೇತಿ ನಾನ ಮಾಡಿ ನಾ ಬಾಳ ದೊಡ್ಡವ ನಾವ್ ಒಂದ್ ಮಾತ ಕೇಳಿದಿವ್ರಿ ನಿನ್ನ ಪರಮಾತ್ಮ ಜೊಡ್ಡವ ಇದ್ದಂದ್ರೆ ಯಾಕ ಜಾಗ ಕೊಟ್ಟನ ಗಂಗಾವ್ಗ ಅಂದ ಅಂದ ಬಳಕ ಒಂದ್ ಮಾತ್ ಹೇಳಿದ್ರ ಅವ್ರ ಎಟ್ ಚಂದ ನೋಡ್ರಿ ಏ ನಿಮ್ ಅಟ್ಟ ಎಲ್ಲಿ ನಾವ್ ಗಂಗಾನ ನೆತ್ತಿ ಮ್ಯಾಗ ಚಂದ್ರಾಮ ಕೂತಾನತ್ರಿ ಹೋಗಿ ನಡಬಾರ ಸಿಕ್ಕೊಂಡಿ ಯಾಕೆ ನಡ್ಬಾರಕಿನ ಮೊದಲ ಜಕ್ಕೊಂಡ್ ಬರೋರಿ ಹೇಳತ ಆಯ್ತು ದೊಡ್ಡ ವಿಚಾರ ಚಂದ್ರೋದಯ ಅಭ್ಯಾಸ ಆಗ್ಯದೋ ಲಕ್ಷ್ಮಣನಂದ ಎಲ್ಲಿ ಕೊತ್ತಾನ ಅವ ಎಲ್ಲಿ ಕೊತ್ತಾನು ಎಲ್ಲಿ ಗಂಗಾ ನೆತ್ತಿ ಎತ್ತಿ ಮ್ಯಾಗ ಅವ ಕೊತ್ತಿಲ್ಲ ಬರೇ ಸೈಡ್ ಕಿಟ್ಟಾನವನವ ಅಲ್ಲೇ ಪರಮಾತ್ಮ ಸೈಡ್ ಕದಾನವ ಸೈಡ್ ಕಿಟ್ಟುಕೊಂಡ ನಾವ್ ನೆತ್ತಿಯಾಗಿ ಇಟ್ಟಿಲ್ಲ ಎರಡನೇದ ಸುಳ್ಳು ಹೇಳಿದಿನಿ ಏನಕ ಎಲ್ಲಮ್ಮನ ಬದಲು ಒಂದು ಸುಳ್ಳು ಹೇಳಿದಿ ಇದು ಬಂದ ಚಂದ್ರಮ್ಮನ ಬದಲ ಹೇಳತಿ ಇದು ಒಂದು ಸುಳ್ಳೆ ಇನ್ನೂ ಒಂದು ಸುಳ್ಳು ಹೇಳಿದಿ ಅದನ್ನ ತೆಗೆದು ಕೊಡ್ತು ನಿನಗ ಯಾವ್ದಾ ನಾ ಕೇಳಿದ್ನಿ ಒಂದು ಮಾತು ಬೇರೆ ಹೇಳುದೊಂದು ಬೇರೆ ಅವನ್ ಹಂಗ ಇದ್ದಾಗ ನಾನು ಬಸವಣ್ಣ ನಡಬಾರಕಿನ ಕೋಡಿದ್ರ ಅದು ಎಲ್ಲಿ ಉಳದೈತಿ ಏನಾಗಿ ಉಳದೈತ ನಾ ಕೇಳಿನಿ ನಂದಿ ಕೋಲಾಗಿ ಉಳದೈತ್ ನೀವು ಹೇಳ್ತಾನ ನಂದಿ ಕೋಲಾಗಿ ಉಳಿದ್ರೆ ಬರೀ ಒಂದ ಇರ್ಬೇಕಾಗಿತ್ ಎರಡು ನಂದಿ ಕೋಲ ಇಡತಾರ ನಡಿ ಇಲ್ಲೇ ಬರಡೋಲ್ ಊರಾಗ ತೋರಿಸ್ ನಂದಿ ಕೋಲ ನಿನಗೆ ಕೇಳ ಬರೇ ಒಂದ ನೀ ಎರಡು ನಂದಿ ಕೋಲ ಸುದ್ದಿ ಹೇಳತ್ತಿದಿ ನಂದಿ ಕೋಲ ಆದದ್ದು ಯಾವಾಗ ಮೂರು ಕೋಡಿನ ಬಸವಣ್ಣ ತಳದಾಗಿದ್ದ ಏಳು ಕೋಡಿನ ಬಸವಣ್ಣ ಏಳು ಕೋಡಿನ ಬಸವಣ್ಣನ ಸುದ್ದಿ ಐತಿ ಅದು ನಂದಿ ಕೋಲಾದಿ ಏನ ಏನ ಕೇಳಿದಿ ಚಂದ್ರಾಮ ಗಂಗಾ ನೆತ್ತಿ ಮ್ಯಾಗ ನಿಮ್ಮ ಗಂಗಾವ್ ನಡಬಾರ ಸಿಕ್ಕಾಳ ಬಿಡಿಸಿಕೊಂಡು ಬಾತ್ ಹೇಳಿದಿ ತಮ ಅಕ್ಕಿ ನಡಬಾರಕ್ ಸಿಕ್ಕಿಲ್ಲ ಇಲ್ಲ ಇವನ ಪಾಪ ತೊಳಕೊಳ ಸಂಬಂಧ ಅಕ್ಕಿ ಬುಡುಕ್ ಬಂದು ಡೋಗ್ಯಾ ನಿಮ್ಮ ಚಂದ್ರಾಮ ಅಕ್ಕಿ ನೀರ್ ಬೀಳ್ತಾವಿ ಅವನ ಮೇಲೆ ಬೀಳ್ತಾವ ಹೆಂಗೆ ಹೇಳ್ತಾನ ಕೇಳ ಹೆಂಗ ಯಾವ ಚಂದ್ರಾಮಗ ದಕ್ಷ ಬ್ರಹ್ಮ ಇಪ್ಪತ್ತೇಳು ಮಂದಿ ಹೆಣ್ಮಕ್ಳ ಕೊಟ್ಟ ಲಗ್ನ ಮಾಡಿದ್ದ ಯಾರಿಗೆ ಚಂದ್ರಗ ಚಂದ್ರಗ ಇದ್ರ ಪಕ್ಕ ತಳ ಹೇಳ್ತಾನೆ ಕೇಳಿನಾಗ ಇಪ್ಪತ್ತೇಳು ಮಂದಿ ತನ್ನ ಹೆಣ್ಮಕ್ಳ ಕೊಟ್ಟ ಚಂದ್ರಾಮಗ ಲಗ್ನ ಮಾಡಿದ್ದ ಚಂದ್ರಾಮ ಎಲ್ಲಾರು ಒಂದ ತರ ನಡ್ಕೋಲಿಲ್ಲ ಯಾಕ ಲಾಸ್ಟ್ನೇದಕ್ಕಿ ಹೇಳ್ತಿದ್ದೀ ಸಣ್ಣಕ್ಕಿ ರೋಹಿನಿ ಅಂತ ಹೇಳಿ ಅಕ್ಕಿ ಮೇಲೆ ಬಾಳ ಮೋಹ ಇದ್ದ ಪ್ರೀತಿ ಇದ್ದ ಮಾಯಾ ಅಕ್ಕಿ ಮೇಲೆ ಹೆಚ್ಚು ಮಾಯಾ ಮೋಹ ಇದ್ದ ಈ ಇಪ್ಪತ್ತಾರು ಮಂದಿ ಮಕ್ಕಳೆಲ್ಲ ಹೋಗಿ ಅಪ್ಪನ ಮುಂದೆ ಕಾಗಾಳಿ ಹೇಳ್ತಾರ ಏನತ್ತ ಯಪ್ಪ ನಮಗ ಇಪ್ಪತ್ತೇಳ ಮಂದಿಗೆಲ್ಲ ಕೊಟ್ಟು ಚಂದ್ರಮಗ ಲಗ್ನ ಮಾಡಿ ಮಾಡಿ ಖರೇ ಅವ ಬರೇ ರೋಹಿನಿ ಮೇಲೆ ಅಟ್ಟ ಮೋಹ ಅದನಿಪ್ಪ ನಮ್ ನೋಡವಲ್ಲ ಕಣ್ಣೆತ್ತಿ ನೋಡವಲ್ಲ ಭೇದ ಭಾವ ನಮಗಂದಾಗ ಒಂದ್ ಸಲ ಬಿಟ್ಟು ಎರಡು ಸಲ ತಾಕಿತು ಮಾಡಿದ ದಕ್ಷಾಬ್ರಹ್ಮ ಹೋಗಿ ಚಂದ್ರಾಮಗ ಎಲ್ಲ ನೋಡ್ಕೋ ಎಲ್ಲಾ ಅಷ್ಟಿ ತಿಳ್ಕೊ ತೇಣಿನ ಕೊಟ್ಟನೇ ಹೋದ್ ಚಂದ್ರ ನೋಡ್ಕೊಳಿದ್ಯಂದ್ರ ಎಲ್ಲ ಒಂದೇ ತರ ನೋಡ್ಕೋ ಭೇದ ಭಾವ ಮಾಡ್ಬೇಡ ತಾಕೀತ ಮಾಡಿದ ಅಂದ್ರು ಕೇಳಿ ಲವ ಮತ್ ಕೈನ ಇವ್ ಕಣದಾಳ ಚಂದ್ರ ಇವಂದ ದೊಡ್ಡದಾಗ ತಗೊಂಡಿವಕ್ ಬಂದಿತ್ ಒಳಗ ತನ ಕಳಿ ಮೇಲೆ ಬಂದಿತ್ತು ಏನು ಮತ್ತೆ ಹೆಣ್ಮಕ್ಳಕ್ ಕಾಗಳಿ ತಗೊಂಡು ಅಪ್ಪನ ತಕ್ಕ ಹೊಳ್ಳಿ ಯಾವ ದಕ್ಷಾ ಏ ಚಂದ್ರ ಒಂದ್ ಸಲ ಬಿಟ್ಟು ಮೂರು ಸಲ ಹೇಳ್ರು ನಿನಗ ಬುದ್ಧಿ ಬರುವಂದ್ರ ನಿನ್ನ ಕಳಿ ಮೇಲೆ ನಿನಗ ಇಷ್ಟೊಂದು ಹಂಕಾರ ಬಂದೈತಿ ಹ ನಿನ್ನ ಶರೀರ ಎಲ್ಲ ಕುಷ್ಠ ರೋಗ ಹತ್ತಿ ಹೋಗಿ ಸ್ವತಃ ಮಾವು ಕೂ ಸ್ರಾಪ ಕೊಟ್ಟ ಚಂದ್ರಾಮಗ ಇದು ಯಾವ ಪುರಾಣಪ್ಪ ಅಂದ್ರೆ ವಿಚಾರ ಚಂದ್ರೋದಯ ಓದಿ ನೋಡು ಅದ್ರ ಪಕ್ಕ ಸಿಗತಿನಗ ಯಾವಾಗ ನಿನ್ನ ಶರೀರೆಲ್ಲ ಕುಷ್ಟ ರೋಗ ಹೇಳಿ ರೋಗ ಶ್ರಾಪ ಕೊಟ್ಟಲ್ಲ ಚಂದ್ರಮ್ಮ ಓಡಾಡ್ಲಾ ಕತ್ತ ದೇವಲೋಕದೊಳಗೆ ಹೆಂಗ ಮಾಡಿ ಪಾಪ ತೊಳಕೊಲೆ ಓಡಿ ಪರಮಾತ್ಮನ ಕಾಲಿಗೆ ಬಿದ್ದ ಬಾ ಭಗವಂತ ಇಪ್ಪತ್ತೊಂದು ಕೊಟ್ಟನು ಎರಡು ಹೆಚ್ಚು ಕೊಟ್ಟ್ರಿ ಹೆಸರು ಹೇಳ್ಕ ಅದೇ ರೀತಿಯಾಗಿ ಸೋಮಶಂಕರ್ ಕಕ್ಕಾವ್ರ ಮಲ್ಲಪ್ಪ ಉಕ್ಲೆ ವಡಪಾವ್ ಗಾಡದ ಮಾಲಕರ ಕಾಶಿಲಿಂಗ ಜ ಈಗ ಒಂದ ಗಾಡಕ್ ಮಾಲಕ್ ಆಗಿಪ್ಪ ಇನ್ನು ಮುಂದಿನ ವರ್ಷ ಏಳು ಮಕ್ಕಳ ಕೂಡ ನಾಲ್ಕು ಗಾಡಕ್ ಮಾಲಕ್ ಆಗ್ಲತ್ತೇಳಿ ಇಪ್ಪತ್ತೊಂದು ರೂಪಾಯಿ ಹಣ ತಗೋತ ನಂಬರ್ ವಿನಂತಿ ಮುಂದ್ ನೋಡಪ್ಪ ಜಿಗದಿ ಅದ್ರ ಮೇಲದು ಅದಕ್ಕೆ ಯಾವ ಕುಷ್ಠರೋಗ ಹತ್ತಿತ್ತ ಪರಮಾತ್ಮನ ಹೋಗಿ ಕೇಳ್ತಾನ ಚಂದ್ರಾಮ ಏನತ್ತ ನಮ್ಮ ಮಾವ ನನಗರೇ ಕುಷ್ಠರೋಗ ಕೊಟ್ಟಲೆ ರೋಗ ಹತ್ತಲೇತ್ ಹೇಳಿ ದಯವಿಟ್ಟು ದನಿಗೆ ಮಾಡ್ಬೇಡ್ರಿ ಕುಷ್ಠರೋಗ ಹತ್ತಲೇತ್ ಹೇಳಿ ಶ್ರಾಪು ಕೊಟ್ಟನು ಇದನ್ನ ಎಲ್ಲಿ ತೊಳಿ ಓ ಪರಮಾತ್ಮ ಅವಾಗ ಪರಮಾತ್ಮ ಹೇಳ್ತಾನ ಏನತ್ತ ನೋಡು ಜಗತ್ತ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿ ಅಲ್ಲ ಪಾಪ ತೊಳೆಕಿನ ಗಂಗವ ಗಂಗಾ ಹ ಆಕಿನ ನಾನನ್ ಎತ್ತಿ ಆಗದಾಳ ನೀ ಬಂದಾಕಿ ಮಗಲಾಗ ಕುತ್ ಅಂದ್ರ ಕುಷ್ಠ ರೋಗ ಎಲ್ಲಾ ತೊಳದ್ ಹೋಗ್ತತಿ ಸದಾಕಾಲ ಬೀಳತಾವ ನೀ ಬಂದಾಕಿ ಮಗಲಾಗ ಕುಂಡ್ರಿ ಆಕಿ ನೀರ್ ಮೈ ಮೇಲೆ ಬಿದ್ರ ನಿನ್ನ ಕುಷ್ಠ ರೋಗ ತೊಳದ್ ಹೋಗತೈತಿ ಅಂದಾಗ ನಿನ್ನ ರೋಗ ಬಂದ ತೊಳಕೊಲಾಕಾಂದ ನೀಡ್ಗೆದಿ ಹೋಗ್ ಕಾಣ್ದಳ ಲಕ್ಷ್ಮಣ ಅಲ್ಲ ನೀನು ಉಪಕಾರ ಉಪಕಾರ ಮಾಡ್ಲಿ ಉಪಕಾರ ಮಾಡಕೋತ ಬಿ ಹತ್ತತಿ ಹತ್ತಿ ನಿನ್ನ ರೋಗ ತೊಳಕಿನ ಮತ್ತ ಮಲ್ಲೈ ದೊಡ್ಡ ದೊಡ್ಡವತ್ತು ನೋಡ್ರಿ ಶ್ರೀಶೈಲ ಮಲ್ಲಯ್ಯ ಶ್ರೀಶೈಲ ಮಲ್ಲಾಯ್ ಬಾಳ್ ದೊಡ್ಡ ಅವತ್ ಹೇಳತೇನ ನನಗೊಂದು ಮಾತ್ ಹೇಳತನಿ ಕೇಳು ಶ್ರೀಶೈಲ ಮಲ್ಲೈ ದೊಡ್ಡಮ್ಮತ್ ಹೇಳ್ತಿ ವರ್ಷಕ್ಕೊಮ್ಮೆ ಎಷ್ಟೋ ದೇಶ ಮಂದೆಲ್ಲ ಹೋಗ್ತದ ಶ್ರೀ ಶೈಲಕೈಲ ಹೋಗ್ತಾರ ಶ್ರೀಶೈಲಕ್ ಹೋದವ್ರೆಲ್ಲ ಡೈರೆಕ್ಟ್ ಮಲ್ಲಿನಾಥಗ ಭೇಟಿ ಆಗಂಗಿಲ್ಲ ಮಲ್ಯ ಭೇಟಿಯಾಗುದಿಲ್ಲ ಮಲ್ಲೈಗೆ ಭೇಟಿ ಕೊಡಂಗಿಲ್ಲ ಅವ್ರ ಪ್ರಥಮದೊಳಗೆ ಶ್ರೀಶೈಲಕ್ ಹೋದವ್ರೆಲ್ಲ ನನ್ನ ಪಾತಾಳ ಗಾಂಗಿಗೆ ಬರಬೇಕು ಮೊದಲು ನನ್ನ ಟಿಕೆಟ್ ಬುಕ್ ಆಗ್ಬೇಕು ಅಂತ ಮುಂದೆ ಮಲ್ಲೈಗೆ ಎಂಟ್ರಿ ಐತಿ ಮೊದಲು ನನ್ನ ತ್ಯಾಕ ಬುಕ್ ಆಗ್ಬೇಕಿಲ್ಲಿ ನಿನ್ನ ರೋಗ ರುಜಿನ ತೊಳೆಕೆಲ್ಲ ನನ್ನ ತ್ಯಾಕ್ ಆದ ಸುದ್ದಾದ ಬಳಕಾಯ್ತು ಮುಂದ್ ಮಲ್ಲೈ ಕರ್ಕೋತ ನನ್ ಕತಕ ನಿನ್ನ ಮಲ್ಲೈ ಕರ್ಕೊಳಂಗಿಲ್ಲ ಮೊದಲು ನನ್ನ ದರ್ಶನ ಹಿಂದಾಗಡಿ ನಿಮ್ಮ ಅಪ್ಪನ ದರ್ಶನ ಇದ್ರೊಳಗೆ ಯಾರ ದೊಡ್ಡವ್ರ ಅದಕ್ಕೊಂದು ಮಾತು ಹೇಳ್ರಿ ಎಡ್ಡ ಹೆಂಡರ ಕಾಟಕ ಎದ್ದ ಹಾದೇನು ಮಲ್ಲಯ್ಯ ಮಲ್ಲೂ ಮಾಯಾ ಬೆನ್ನ ಬಿಟ್ಟಿಲ್ಲ ಇಬ್ಬರು ಹೆಂಡರ ಕಾಟಕ ಗುಡ್ ಗುಡ್ಡು ತಿರ್ಗ್ಲೈತಿ ಕಣದಾಳ ಮಲ್ಲಯ್ಯೋ ಕಣದಾಳ ಕಲ್ಲಯ್ಯ